ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆ ತಮ್ಮನೇಲಿ ನೋಡೇ ಅರ್ಥ ಆಗಿರುತ್ತೆ ಮಹದೇಶ್ವರ ಬೆಟ್ಟದ್ದು ಫುಲ್ ವ್ಲಾಗ್ ನಾನು ಇವತ್ತು ಹಾಕ್ತಿದ್ದೀನಿ ಅಂತ. ಅದಕ್ಕಿಂತ ಮೊದಲೇ ಯಾರಾದರೂ ನೀವು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾವು ಬೆಟ್ಟ ರೀಚ್ ಆದಾಗ ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗಿತ್ತು. ಅಷ್ಟರಲ್ಲೇ ನಮ್ಮ ಬ್ರದರ್ಸ್ ಎಲ್ಲ ಬಂದಿದ್ದರು ಆಲ್ರೆಡಿ. ಮತ್ತು ನಾಳೆ ಅಡುಗೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಈ ವೆಹಿಕಲ್ಸಲ್ಲಿ ಬಂದಿತ್ತು. ಒಂದರಲ್ಲಿ ಸೌದೆ, ಅಕ್ಕಿ, ರಾಗಿ ಹಿಟ್ಟು, ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲ ಊರಿಂದನೇ ಅರೇಂಜ್ ಮಾಡ್ಕೊಂಡು ತೊಗೊಬಂದಿದ್ರು. ಇನ್ನು ಇಲ್ಲಿ ನೈಟ್ ಅಡುಗೆ ಕೂಡ ಮಾಡಿಸಿದ್ರು, ಅದರಿಂದ ಪ್ರಿಪ್ರೇಷನ್ ನಡೀತಿದೆ. ನಾವು ಬಂದಿದ್ದು ಲೇಟ್ ಆಗಿದ್ದರಿಂದ ಎಂಟ್ರೆನ್ಸಲ್ಲಿ ಧೂಪ ಹಾಕಿ ಕರ್ಪೂರ ಹಚ್ಚಿರಲಿಲ್ಲ. ಸರಿ, ನಾವು ಹೋದ್ವಿ ಪೂಜೆ ಮಾಡ್ಕೊಂಡು ಬರೋಣ ಅಂತೇಳಿ. ಬನ್ನಿ ನೋಡೋಣ. ನಾವು ಪೂಜೆ ಮುಗಿಸ್ಕೊಂಡು ಮತ್ತೆ ಅಡುಗೆ ಮಾಡ್ತಿದ್ದ ಜಾಗಕ್ಕೆ ಬಂದ್ವಿ. ಇಲ್ಲಿ ನೈಟೇ ಬೆಳಗ್ಗೆ ಅಡುಗೆಗೆ ಬೇಕಾಗಿರೋ ಐಟಮ್ಸ್ ಕೂಡ ಎಲ್ಲರೂ ರೆಡಿ ಮಾಡ್ಕೊಳ್ತಿದ್ರು. ಇದು ನಮ್ಮ ಟೀಮಿಂದ 4ನೇ ವರ್ಷದ ಪ್ರಸಾದ ವಿತರಣಾ ಕಾರ್ಯಕ್ರಮ ಪಾದಯಾತ್ರಿಗಳಿಗೆ. ಇದನ್ನು ಎಲ್ಲರೂ ಫ್ರೆಂಡ್ಸ್ ಸೇರಿ ಮಾಡ್ತೀವಿ. ಬಟ್ ಒಬ್ಬರು ಮುಖ್ಯವಾದ ಕಾರಣ ಸಂತೋಷ್ ಅಣ್ಣ ಅಂತ ಹೇಳಿ ನೀಲ್ಕಂಠನಹಳ್ಳಿ ಅವರು, ನಮ್ಮ ಬ್ರದರೇ. ಅವರು ಮುಖ್ಯವಾಗಿ ಎಲ್ಲ ಜವಾಬ್ದಾರಿನೂ ತೊಗೊಂಡು ದಿನ ಫಿಕ್ಸ್ ಮಾಡಿ ಈ ಕಾರ್ಯಕ್ರಮಕ್ಕೆ ಏನೇನು ಬೇಕು ಪ್ರತಿಯೊಂದನ್ನು ಖುದ್ದಾಗಿ ಅವರು ವಿಚಾರಿಸಿ ಎಲ್ಲ ವ್ಯವಸ್ಥೆನೂ ಮಾಡಿರ್ತಾರೆ. ಪ್ಲೇಟಿಂದ ಹಿಡಿದು ಏನೇನು ಬೇಕು ಅಡುಗೆಗೆ ಎಲ್ಲನೂ ಅವರೇ ಖುದ್ದಾಗಿ ಒಂದೊಂದನ್ನು ರೆಡಿ ಮಾಡಿ ಒಬ್ಬೊಬ್ರಿಗೆ ಒಂದೊಂದು ಜವಾಬ್ದಾರಿ ವಹಿಸಿ ಎಲ್ಲ ಫ್ರೆಂಡ್ಸು ಸೇರಿ ಈ ಅನ್ನ ಪ್ರಸಾದ ವಿತರಣಾ ಕಾರ್ಯಕ್ರಮನ ಮಾಡ್ತಾರೆ. ಇದು ಪ್ರಸ್ತುತ 4ನೇ ವರ್ಷದ್ದು. ಆ್ಯಕ್ಚುಲಿ ನಾವು ಹೋಗಿದ್ದು ಥರ್ಸ್ಡೇ 20ನೇ ತಾರೀಕು ನೈಟು ನಾವೆಲ್ಲ ಹೋಗಿದ್ದು. 21ನೇ ತಾರೀಕು ಫುಲ್ಲು ಬೆಳಗ್ಗೆಯಿಂದ ನೈಟ್ವರೆಗೂ ಅನ್ನದಾನ ನಡೀತು. ಬೆಟ್ಟದಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಲೇಟಾಗಿ ಬಂದ ಮೇಲೆ ನೆಕ್ಸ್ಟ್ ಡೇ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ ಯೂಟ್ಯೂಬಲ್ಲಿ. ಮತ್ತು ನೈಟ್ ಕೂಡ ಟೊಮೊಟೊ ಬಾತು, ಮೊಸರು ಬಜ್ಜಿ ರೆಡಿ ಮಾಡಿಸ್ತಿದ್ರು. ಇಲ್ಲಿ ನೈಟ್ ಅನ್ನ ಪ್ರಸಾದ ವಿತರಣೆಗೆ ಎಲ್ಲ ಅರೇಂಜ್ಮೆಂಟ್ಸು ಮಾಡ್ಕೊಳ್ತಿದ್ದಾರೆ. ನೈಟು 30 ಕೆಜಿ ಬಾತು ಮತ್ತು ಮೊಸರು ಬಜ್ಜಿಗೆ ರೆಡಿ ಮಾಡಿದರು ಅಷ್ಟೇ.
ಹಾಗೆ ಈ ಸಲ 5,000 ಜನಕ್ಕೆ ಅನ್ನ ಪ್ರಸಾದ ವಿತರಣೆ ಮಾಡೋದು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಎಷ್ಟು ಐಟಮ್ಸ್ ಹಾಕಿದ್ವಿ ಅಂತ ನಾನು ನಾಳೆ ವೀಡಿಯೋಲಿ ಹಾಕ್ತೀನಿ. ಈ ವಿಡಿಯೋ ತುಂಬ ಲೆಂತ್ ಆಗೋದ್ರಿಂದ ನಾನು ಪಾರ್ಟ್ 1 ಪಾರ್ಟ್ 2 ಅಂತ ಮಾಡ್ಕೊಂಡಿದ್ದೀನಿ. ನಾಳೆ ಪಾರ್ಟ್ 2 ವೀಡಿಯೋದಲ್ಲಿ ಎಷ್ಟು ಮಾಡಿದ್ವಿ ಬೆಳಗ್ಗೆ ವೀಡಿಯೋಸ್ ಅಂತ ಹೇಳ್ತೀನಿ. ಇವತ್ತಿನ ಪಾರ್ಟ್ 1ನಲ್ಲಿ ಏನು ಹಾಕ್ತಿದ್ದೀನಿ, ಇದೆಲ್ಲ ನೈಟ್ ವೀಡಿಯೋಸ್ ಅಷ್ಟೇ. ಆಲ್ಮೋಸ್ಟು ರೆಡಿ ಆಗಿತ್ತು ಬಾತು, ಅದಕ್ಕೋಸ್ಕರ ಎಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ತಿದ್ರು. ಅದರಲ್ಲಿ ಒಂದು ಪ್ರಾಬ್ಲಮ್ ಏನಾಯ್ತು ಅಂದರೆ ಕುಡಿಯೋ ನೀರು ಪ್ರಾಬ್ಲಮ್ ಆಯಿತು. ಅದರಿಂದ ನಾವು ತಂದಿರೋ ವಾಟರ್ ಬಾಟ್ಲನ್ನೇ 25 ಲೀಟರ್ಸ್ ಕ್ಯಾನ್ಗೆ ಹಾಕಿ ಕುಡಿಯೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ವಿ.
ಹಾಕೋರ್ಗೆ ಹೇಳ್ದನ ತೃಪ್ತಿ ಈರುಳ್ಳಿ ಸಮೇತ ಹಾಕೋಣ.
ಹಾ.
ಭಕ್ತಾದಿಗೆ ಪ್ರಸಾದ ಹಾಕ್ತಾ ಇದೀವಿ, ಕೊಡ್ತಾ ಇದೀವಿ. ಮೊಸರು ಬಜ್ಜಿ ಮಾಡಿ, ಬಾತ್ ಮಾಡಿ ಪರ್ಸೆಗೆ ಹಂಚ್ತಾ ಇದೀವಿ. ನಾವು ಬಂದು ಮಾದಾಪುರ ದೊಡ್ಡಿ ಅಂತ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್.
ಮಂಡ್ಯ ಡಿಸ್ಟಿಕ್. ಮಂಡ್ಯ ಬರ್ತಲ್ಲ ಅದು.
ಮಾದಪ್ಪನ ಆಶೀರ್ವಾದ ಎಲ್ಕ ಇರ್ಲಿ.
ಅಲ್ಲವ ಅಲ್ಲವ.
ಇದೇ ಇದು ಹಾಕೋವಪ್ಪ, ಬಕೆಟ್ ಬೇಡ.
ಇದ್ರಲ್ಲಿ ಹಾಕ್ತಾರೆ. ನಂದೇ ಅಲ್ಲಿ.
ಟೆಸ್ಟ್ ನೋಡೋಣ ಒಂದ್ಸಲ ನೀವು.
ಅಣ್ಣ ಎಲ್ಲ ಅದೇ ಅದಕ್ಕೆ ಅದಕ್ಕೆ.
ಅಣ್ಣ ಸಾಕು, ಅಣ್ಣ ಇದ್ರಲ್ಲಿ ಹಾಕೋ ಕೃಷ್ಣಣ್ಣ.
ಬೇಡ ಬೇಡ, ಅದ್ರ ರೆಡಿ. ಏ ಅವ್ ದೊಡ್ಡ.
ಹಾಕೊಂಡಿದಾರ ಬಕೆಟ್ಗೆ?
ಅಣ್ಣ ಒಂದ್ ಫೋಟೋ ಅಲ್ಲಿ ಇನ್ನೊಂದು ಫ್ರೂಟ್ ಬಿಡಿ.
ಮೊಸರು ಬಜ್ಜಿ ನೋಡಿ ನೀಟಾಗಿ ಒಂದ್ ಸಮುಖ ಹಾಕ್ಬೇಕು ಯಾರ.
ಇರು ಇರು.
ಸ್ವಲ್ಪ ಸ್ವಲ್ಪ ಹಾಕಿ.
ಯಾವ್ದು?
ಮೊಸರು ಬಜ್ಜಿ, ಮೊಸರು ಬಜ್ಜಿ.
ಯಾ ಅಲ್ಲೇ ಮಡಗಿತ್ತು ಪೂಜೆ ಸಾಮಾನಣ್ಣ. ಅಲ್ಲೇ ಕಪ್ಪವರಲ್ಲ, ಅಲ್ಲೇ ಇದನ್ನ ಮಡಗಿದ ನೋಡ್ಕೊಂಡು.
ಸಾಕು ಸಾಕು, ಎತ್ಕೊಂಡು ನೋಡಿ.
ಚೆನ್ನಾಗಿ ಮಾತ್ರ ಬರ್ಬೇಡಿ.
ಬರಕ
ಇಲ್ಲ ಏ ಇರೋಣ ಅವ್ನು ಯಾರ.
ಇನ್ನು ನೈಟು ಅನ್ನಪ್ರಸಾದ ಎಲ್ಲ ಮುಗಿಸಿ ಬೆಳಗ್ಗೆ ಅಡುಗೆಗೆ ರೆಡಿ ಮಾಡ್ಕೊಳ್ತಿದ್ರು. ನಾವು ಊಟ ಮುಗಿಸ್ಕೊಂಡು ನೈಟು ಬಿಡಲ್ಲ ಪಾದಯಾತ್ರೆಗೆ ಅಂತ ಹೇಳಿದ್ರು. ಬೆಳಗಿನ ಜಾವ ಹೋಗೋಣ ಅಂತ ಮಲಗಿದ್ವಿ. ಬಟ್ ಎಲ್ಲರೂ ಸಡನ್ನಾಗಿ 11 ಓ ಕ್ಲಾಕ್ ಹಂಗೆ ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಗುರುವಾರ ನೈಟು. ಅದರಿಂದ ನಾವು ಹೊರಟ್ವಿ. ಏನೂ ತೊಂದರೆ ಆಗಿಲ್ಲ, ಆರಾಮಾಗಿ ಹೋದ್ವಿ. But Friday night forest officers ಬಂದಿದ್ದರು, ನೈಟ್ ಹೋಗಬೇಡಿ ಅಂತ ಅನೌನ್ಸ್ ಮಾಡ್ತಿದ್ರು. ಬಟ್ ನಮಗೆ ಗುರುವಾರ ನೈಟ್ ಯಾರೂ ಅನೌನ್ಸ್ ಮಾಡ್ತಿರಲಿಲ್ಲ, ಕನ್ಫ್ಯೂಸ್ ಆಗಿ ಹೊರಟ್ವಿ ಅಷ್ಟೇ. ಬಟ್ ಏನೂ ತೊಂದರೆ ಆಗಿಲ್ಲ, ಆರಾಮಾಗಿ ಹೋದ್ವಿ. ಇನ್ನು ಬೆಟ್ಟ ಹತ್ಬೇಕಾದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಸುಸ್ತಾಗುತ್ತೆ. ನಾವು ಬೇರೆ ಮಧ್ಯದಲ್ಲಿ ಸ್ಟೆಪ್ಸಲ್ಲಿ ಹೋಗೋಣ ಅಂತ ಒಂದು ಕಡೆ ಸ್ಟಾರ್ಟಿಂಗ್ ಸ್ಟೆಪ್ಸಲ್ಲೇ ಹತ್ಬಿಟ್ರಿಂದ ತುಂಬ ಟಯರ್ಡ್ ಆದಂಗೆ ಆಯಿತು. ಬಟ್ ನಾವೆಲ್ಲ ಬೆಟ್ಟ ಹತ್ಮೇಲೆ ನೆಕ್ಸ್ಟು ಇನ್ನೇನು ಡೌನ್ ಇಳಿಬೇಕಾದ್ರೆ ಅದು ಕೆಳಗಡೆ ದೇವಸ್ಥಾನದ ಲೈಟಿಂಗ್ಸ್ ಕಾಣಿಸುತ್ತಲ್ಲ, ಆ ಲೈಟಿಂಗ್ಸ್ ನೋಡ್ತಿದ್ದಂಗೆ ನಮಗಾಗಿರೋ ಟಯರ್ಡ್ನೆಸ್ ಎಲ್ಲ ಹೋಗಿ ಒಂದು ಹೊಸ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇನ್ನೇನು ದೇವಸ್ಥಾನ ಹತ್ರ ಬಂದಾಗಲಂತೂ ಆ ಪಾಸಿಟಿವ್ ವೈಬ್ಸ್ನ ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಪದಗಳಲ್ಲಿ ಹೇಳೋಕ್ಕಾಗಲ್ಲ, ಅದನ್ನು ಫೀಲ್ ಮಾಡಿದವ್ರಿಗೆ ಗೊತ್ತು. ನಾವು ಆಲ್ಮೋಸ್ಟು ಬೆಳಗಿನ ಜಾವ 3:30ಗೆ ರೀಚ್ ಆದ್ವಿ. ಬಟ್ 4 ಗಂಟೆಗೆ ದರ್ಶನ ಇತ್ತು. ರಶ್ ಏನು ಇದ್ದಿರಲಿಲ್ಲ ಅವತ್ತು, ತುಂಬ ಆರಾಮಾಗಿ ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ನಾವು ಮತ್ತೆ ಕೆಳಗಡೆ ಬಂದ್ವಿ.
ಹೇಳಲೇಬೇಕು ಅಂತ ನಾನು ಬಂದಿದ್ದೀನಿ ಭಗವಂತಗೆ.
ಹೋದ್ಸಲ ನೀವು ಮೋದಿ ಗೆಲ್ಲಿ ಅಂತ ಬೆಟ್ಟ ಹತ್ತಿದ್ರಿ ತಾನೆ?
ಹ್ಞೂ.
ನೋಡಿದ್ದೆ ನ್ಯೂಸ್ ಅಲ್ಲಿ.
ಹ್ಞೂ, ಎಲ್ಲ ಹಂಗಂದ್ರೆ ಇಲ್ಲಿ ಬಂದಾಗ ತೋರ್ಸಿರು ಒಂದಿಬ್ರಾಳು.
ಹಾ, ಹೋದ್ಸಲ ಗೆದ್ರಲ್ಲ ಮೋದಿ.
ಹ್ಞೂ.
ಈ ಸಲ ಏನ್
ಗೆದ್ರು. ಈ ಸರಿಯಾ?
ಈ ಅಜ್ಜಿ ಲಾಸ್ಟ್ ಇಯರ್ ಬೆಟ್ಟ ಹತ್ಬೇಕಾದ್ರೆ ಫುಲ್ ಫೇಮಸ್ ಆಗಿದ್ದರು. 103 ವರ್ಷಕ್ಕೆ ಏನು ಎನರ್ಜಿ ಅಲ್ವಾ. ಇದು ಕಂಟಿನ್ಯೂ ಆಗುತ್ತೆ ಪಾರ್ಟ್ 2 ಅಲ್ಲಿ. Thank you.